ಕಿರಿ ಕೀರ್ತಿ ತಮ್ಮನಾಗಾದ್ರೂ ಇರು ವಸಂತ ಗಿಳಿಯರ್ ಚೇಳ ಆದ್ರೂ ಆಗಿರು ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ಏ ಒಂದ್ ನಿಮಿಷ ಕೇಳೋಲೆ ನೀನ್ ಮಾಡ್ತಾ ಇರೋದ್ ಒಂದೊಂದ್ ಕೆಲ್ಸ ಒಂದ್ ಸೌದೆ ಚಿಕ್ಕ ಮುಚ್ಕೊಂಡು ಕೇಳಿಸ್ಕೊಳ್ಳಲ್ಲ ರೆಕಾರ್ಡ್ ಮಾಡ್ಕೊಂಡು ಹಾಕಲಿ ಏ ನಿನ್ ಹೆಣ್ಣು ಮಾಡ್ಕೊಂಡು ಜಾರು ಸಮಂತ್ ಏನಪ್ಪ ಹಾ ಸಂಧ್ಯಾ ಮಾತಾಡೋದು ನಿನ್ನ ಆಡಿಯೋಗ್ಲು ತುಂಬಾ ಎಲ್ಲಾ ಗೊತ್ತಿದೆ ಯಾರು ಅಂತ ಗೊತ್ತಿಲ್ಲ ಅಂತ ಮಾತಾಡಕ್ ಹೋಗಬೇಡ ಸುಮಂತ್ ಆಯ್ತಾ ನಾನು ಯಾರು ಅಂತ ಗೊತ್ತಿಲ್ಲ ಸಂಧ್ಯಾ ಅವರೇ ಅಂತ ಮಾತಾಡಿdಿಯಲ್ಲ ಆಡಿಯೋದಲ್ಲಿ ಯಾವ ಸಂಧ್ಯಾ ಅವರು ಗುಂಡಾಗ್ಲ ಅಂತ ಹಾಕಿದ್ರಲ್ಲ ಪೋಸ್ಟ್ ಯಾವ ಸಂಧ್ಯಾ ಮೇಡಂ ನೀವು ಸಂಧ್ಯಾ ಅಲ್ಲ ಇನ್ಯಾವ ಸಂಧ್ಯಾ ಅದೇ ಚೇತೂ ಬಾಗೋರ ಹ್ಮ್ ಅದ್ ವಾಯ್ಸ್ ನನಗ್ ಬೇಕು ಅದ್ ಯಾರ್ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ ಕೇಳಿಸ್ಕೋ ಇಲ್ಲಿ ನಾನೇ ಆ ಪೋಸ್ಟ್ ಹಾಕಿರೋದು ಆಯ್ತಾ ಅದಾದ ಹೇಳಿದೆಯಲ್ಲ ಗಾಂಡೋಗ್ಲು ಅಂತ ಹಾಕಿರೋದು ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದೀನಿ ಗೊತ್ತಾ ಅಂತ ಹೇಳಿ ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ ಒಂದ್ ನಿಮಿಷ ಕೇಳಿಸ್ಕೊಳಪ್ಪ ಇಲ್ಲಿ ನನಗೆ ಆ ಸಂಧ್ಯಾ ನೀನ್ ಹೇಳ್ತಾ ಇದೆಯಲ್ಲ ಸಂಧ್ಯಾ ಆ ಸಂಧ್ಯಾ ಫೋಟೋ ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ ಯಾವ ಸಂಧ್ಯಾ ಬಗ್ಗೆ ಮಾತಾಡಿದೆಯಾ ನೀನ್ ನನಗೆ ಡೀಟೇಲ್ಸ್ ಕೊಡ್ಬೇಕು ಮೊದ್ಲೆ ಸಂಧ್ಯಾಸ್ ಅಂತೂಟ್ಯೂಬ್ ಅಲ್ಲಿ ಟ್ರೆಂಡಿಂಗ್ ಚೇಂಜ್ ಮಾಡ್ಕೊಂಡಿದ್ದಾರೆ ಸರಿ ಆಯ್ತು ನೀನು ಟ್ರೆಂಡಿಂಗ್ ಸಂಧ್ಯಾ ವಾಯ್ಸ್ ನನಗೆ ಸಂಧ್ಯಾಂದು ಡೀಟೇಲ್ಸ್ ಬೇಕು ಆ ಸಂಧ್ಯಾ ಗಾನ ಏನಾದ್ರು ನಾನು ಆಗಿದ್ರೆ ಸುಮಂತ್ ಕಿರಿಕೀರ್ತಿ ತಮ್ಮನಾಗಾದ್ರು ಇರು ವಸಂತ್ ಗಿಳಿಯರ್ ಚೇಳಾದ್ರೂ ಆಗಿರು ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ಏ ಒಂದ್ ನಿಮಿಷ ಕೇಳೋಲೆ ನೀನ್ ಮಾಡ್ತಾ ಇರೋದು ಒಂದೊಂದ್ ಕೆಲ್ಸ ಒಂದು ಸೌದೆ ಚಿಕ್ಕ ಮುಚ್ಕೊಂಡು ಕೇಳಿಸ್ಕೊಳ ರೆಕಾರ್ಡ್ ಮಾಡ್ಕೊಂಡ್ ಹಾಕಲಿ ಸೌಜನ್ಯ ಪ್ರಕರಣ ದಿಕ್ಕಪ್ಪು ಅಂತ ಕೆಲ್ಸ ಮಾಡ್ತಾ ಇರೋ ಬೋಳಿ ಮಕ್ಕಳು ನೀವು ಏನಪ್ಪ ಮಾಡ್ತಾ ಇರ್ಬೇಕು ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ಏನ್ ರೆಸ್ಪೆಕ್ಟ್ ಕೊಡ್ಬೇಕು ನಿನಗೆ ನೀನ್ ಒಂದೊಂದ್ ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ ಏ ಮುಚ್ಕೊಂಡ್ ನಿನ್ ಒಂದೊಂದ್ ಆಡಿಯೋ ಕೇಳಿಸ್ಕೊಳ್ರೆ ಏನ್ ರೆಸ್ಪೆಕ್ಟ್ ನಿನಗೆ ರೆಸ್ಪೆಕ್ಟ್ ಇತ್ಯನ ನಿನಗೆ ನಾಚಿಕೆ ಮಾಡುವ ಇದೆಯಾ ನಿನಗೆ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸಕ್ ಯೋಗ್ಯತೆ ಇಲ್ಲ ಅಂದ್ರೆ ಚಿಕ್ಕ ಬಿಟ್ಕೊಂಡ್ ಬಿದ್ದಿರ್ಬೇಕು ಯಾವ ನಿಮ್ಗೆ ನ್ಯಾಯ ಸಿಗಲ್ಲ ಯಾಕೆ ಸಿಗಲ್ಲ ನಿನ್ ಮನೇಲಿ ಹೆಣ್ಮಕ್ಳಿಲ್ವೇನು ಏ ಕೋಟ ಸಿಗುತ್ತ ಮತ್ತೆ ನೀವ್ ಯಾಕೆ ಬಿದ್ದಿ ಹೋರಾಟ ಮಾಡ್ತಾ ಇದೀನ ಬಿದ್ದಿ ಹೋರಾಟ ಯಾಕೋ ಮಾಡ್ತಾ ಇದೀರಾ ಬಿದಿ ಬಿದ್ದಿದ ನೀವ್ ಯಾಕೆ ಹೋರಾಟ ಮಾಡ್ತಾ ಇರೋದು ನ್ಯಾಯ ಸಿಗುತ್ತೆ ಅಲ್ಲ ಹಂಗಾದ್ರೆ ನೀನ್ ನೀನ್ ಏ ಹಿಂಗ್ ಮುಚ್ಕೊಂಡು ಇರೋದೆ ಬೀದಿ ಹೋರಾಟ ಮತ್ತೆ ಜನ ಜನಾಕ್ರೋಶ ಬಗ್ಗೆ ಏನಾದ್ರು ಗೊತ್ತಿದ್ಯಾ ನಿಮ್ಗೆ ಜನಾಕ್ರೋಶ ನಾನು ನಿನಗೆ ಜನ ನಿಂತ್ಕೊಂಡ್ರೆ ನೇಪಾಳದಲ್ಲಿ ಏನಾಗ್ತದೆ ಅಂತ ನೋಡು ಬೀದಿ ಹೋರಾಟ ಪೊಲೀಸರು ಯಾರು ಕೇಳೋರಿಲ್ಲ ಅನ್ಕೊಂಡು ಆಡಿದ್ದೆ ಆಟ ಆಡ್ತಾ ಇದ್ಯಾ ಆಡಿದ್ದೆ ಆಟ ಆಡ್ತಾ ಇದೀರ ಏನ್ರು ಏನ್ ರೇಪಿಸ್ಟ್ ಸಪೋರ್ಟ್ ಮಾಡ್ಕೊಂಡು ಕೂತಿದ್ಯಾನ ಬಚ್ಚಾ ನೀನು ಮೀಸೆ ಚಿಕ್ಕಲ್ಲ ನಿನಗೆ ನಿನ್ಗೆ ಏನಾದ್ರು ಹೆಣ್ಣಿನ ಕಡೆ ಗೊತ್ತಿದ್ಯಾನು ಸಾರಿ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ನೀನು ಈ ರೀತಿ ಮಾತಾಡ್ತಾ ಇರ್ಲಿಲ್ಲ ನೀನು ಮೇಡಂ ನಿಂದು ಪ್ರತಿ ಒಂದು ಆಡಿಯೋ ಕೇಳಿಸ್ಕೊಳ್ತಾ ಇದೀನಿ ಸೌಜನ್ಯ ವಿಚಾರದ ಸೌಜನ್ಯ ತಾಯಿ ಅಮ್ಮನಂತ ಹೆಂಗೋ ಬೈದೆ ನೀನು ಹೆಂಗೋ ಬೈದೆ ಆಯ್ತಾ ಇಷ್ಟು ದಿವ್ಸ ಏ ನೀನೊಬ್ಬ ದೊಡ್ಡ ಬಚ್ಚಾ ನೀನು ಹೆಂಗ್ ಆಟ ಆಡ್ತಾ ಅಂದ್ರೆ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರು ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ದ್ಯಾ ಕೇಳು ನಿನ್ನ ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ ನೀ ತಮ್ಮ ನಿನ್ನ ಜಾತ್ಕನೆ ತಗ್ ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನ್ಗೆ ಹೇಳಿ ಮೇಡಂ ಏ ಕೇಳಿಸ್ಕೋ ಇಲ್ಲ ನಿಮಿಷ ಸುಮಾನ್ ಇನ್ನು ಮೀಸೆ ಚಿಗಿರಲಿಲ್ಲ ಬಚ್ಚ ರಾಧಕ್ಕನ ಏ ಅವಳು ರಾಧಕ್ಕ ಏ ಇವ್ರ ಸಂತ್ಯಾ ಏ ಅವ್ರ ಅಮ್ಮನ್ ಏನಕ್ ಸೌಜನ್ಯರ ಅಮ್ಮನ್ ಏನ್ ಅನ್ಕೊಂಡಿದ್ಯಾ ನೀನ್ ಹೆಣ್ಮಕ್ಳು ಅಂತ ಏನ್ ಅನ್ಕೊಂಡಿದೀಯಾ ನೀನ್ ಹೆಣ್ಮಕ್ಳು ಅಂದ್ರೆ ಯಾರ್ ಬರಮ್ ಸೊಡಿಯೋ ಏ ಸಂಧ್ಯಾ ಅಂದ್ರು ನಾನಾ ಇನ್ನೊಬ್ಳು ನಿನ್ಗ್ ಯಾರ ನಾ ನಿನ್ ಹೆಣ್ಮಕ್ಳ ಓಕೆ ಬಾರೆ ಅವಳು ಅವ್ಳೆ ಅಂತ ರೈಟ್ ಕೊಟ್ಟಿರೋದು ಯಾನಾ ನಿನಗೆ ನಿಮ್ ಮಗ ಪರಿಚಯ ಮಾಡ್ತೀನಿ ಜಾರ್ ಮಾತಾಡಿ ನೀನ್ ಹೆಂಭೀನ ಅವ್ಳದಪ್ಪ ಕೊರೀಲ್ಲ ಅವಳು ನಿನಗ್ ಯಾರೋ ಹೆಣ್ಮಕ್ಳಿ ಮಾತಾಡ್ ಏ ನೀ ನಿನ್ ಶೌಚನ್ಯ ಕೊಡ್ಬೇಕಾಗ ನಿನ್ನ ಮನೆಯಲ್ಲಿ ಬಂದು ನಿನ್ನ ಮನೆಗೆ ಬಂದು ನಿನ್ನ ತಾಯಿ ಹತ್ರ ಇದೇನಾ ನಿನ್ಗೆ ಸಂಸ್ಕಾರ ಕಲ್ಸ ಕೇಳ್ತೀನಿ ಇದೇನಾ

ಒಂದ್ ನಿಮಿಷ ಕೇಳ ಇಲ್ಲಿ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ ಹೆಣ್ಣು ಮಕ್ಕಳು ಒಂದ್ ವಯಸ್ಸು ಬಂದಿರುವಂತ ಹೆಣ್ಣು ಕಷ್ಟ ಅನುಭವಿಸ್ತಾರೆ ಆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ ಯಾವ ರೀತಿ ನೋವಾಗತ್ತೆ ಆ ಅತ್ಯಾಚಾರ ಮಾಡಿದ ಆ ಅತ್ಯಾಚಾರ ಮಾಡಿದ ಯೋಳಿಗೆ ಇಂಚು ಮುಂದೆ ತುರುಕಾಗ ನೋವ್ ನಿನ್ ಗೊತ್ತಿದೇನೋ ನಿನ್ ಗೊತ್ತಿದ್ಯಾ ಏನು ಸಮೀರ್ನಾ ನೀನು ಸತ್ಯ ಗೊತ್ತಿಲ್ದಿರಾ ಮಾತಾಡಕ್ಕೆ ಹೋಗ್ಬೇಡ ಒಂದ್ ನಿಮಿಷ ನೀನ್ ಸೌಜನ್ಯ ಹೆಸನ್ ತಂಡ ಇದೆ ನಿಂದು ಕಿರಿಕಿರು ನಿಮ್ ಸೌಜನ್ಯ ಮಾಡಿ ಬೀದಿ ಹೋರಾಟ ಆದ್ರೆ ಏನು ಹೋರಾಟ ನೀವು ಫ್ರೀಡಂ ಪಾರ್ಕಲ್ ಮಾಡಿದ ಬೀದಿ ಹೋರಾಟ